ಸೂಲ್ಕುಂಟೆ ಗ್ರಾಮದ ಕೊಲ್ಲಾಪುರದಮ್ಮ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಅರಿಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೂಲ್ಕುಂಟೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ್ದ ಕೊಲ್ಲಾಪುರದಮ್ಮ ದೇವಾಲಯವನ್ನು ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್, ಅರಿಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ, ಅರಿಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಮಂಜುನಾಥ್ ಮತ್ತು ಪಕ್ಷದ ಕಾರ್ಯಕರ್ತರು ಮತ್ತು ಗ್ರಾಮದ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಅದ್ದೂರಿಯಾಗಿ ಉದ್ಘಾಟನೆ ಮಾಡಿದರು. ನಂತರ ಎಲ್ಲ ಸೇರಿಕೊಂಡು ಶಾಸಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್, ಕೊಲ್ಲಾಪುರದಮ್ಮ ದೇವಿಯ ಆಶೀರ್ವಾದ ಸೂಲ್ಕುಂಟೆಯ ಎಲ್ಲಾ ಗ್ರಾಮಸ್ಥರ ಮೇಲಿರಲಿ. ಈ ತಾಯಿಯ ಆಶೀರ್ವಾದದಿಂದ ಈ ಗ್ರಾಮದ ಗ್ರಾಮಸ್ಥರಿಗೆ ಸುಖ, ಶಾಂತಿ, ಆರೋಗ್ಯ ಸಿಗಲಿ. ನಾನು ಸದಾ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಕೆಲಸ ಕಾರ್ಯವನ್ನು ಮಾಡುತ್ತೇನೆ ಮತ್ತು ಜನರ ಜೊತೆ ಸೇವಕನಾಗಿ ಸದಾಕಾಲ ಇರುತ್ತೇನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕೊಲ್ಲಾಪುರದಮ್ಮ ದೇವಿಯ ದೇವಸ್ಥಾನದ ಜೀರ್ಣೋದ್ಧಾರ ಆಗಿ ಉದ್ಘಾಟನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕೊಲ್ಲಾಪುರದಮ್ಮ ದೇವಿಯ ಆಶೀರ್ವಾದ ಸೂಲ್ಕುಂಟೆ ಗ್ರಾಮದ ಸಮಸ್ತ ಮಹಾಜನತೆ ಮೇಲೆ ಇರಲಿ. ಸಮಸ್ತ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಮಹಾಜನತೆಗೆ ಕೊಲ್ಲಾಪುರದಮ್ಮ ಒಳ್ಳೆ ಆಯುಸ್ಸು, ಆರೋಗ್ಯ ಕೊಟ್ಟು, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ತಾಯಿ ದೇವರು ಕೊಲ್ಲಾಪುರದಮ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಶುಭ ಹಾರೈಸ್ತೇನೆ. ಇದರ ಜೊತೆಗೆ ಈ ಗ್ರಾಮದ ಎಲ್ಲ ಯುವಕರು ನಮ್ಮ ಶೈಲೇಂದ್ರಣ್ಣವರ ನೇತೃತ್ವದಲ್ಲಿ ದೇವಸ್ಥಾನದ ಉದ್ಘಾಟನೆಯ ಸಂದರ್ಭಕ್ಕೆ ನೀವು ಒಂದು ಅನುದಾನ ಹಾಕಿ ರಸ್ತೆ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ಕೇಳಿದ್ರು. ಅದಕ್ಕೆ ಸರ್ಕಾರದಿಂದ ಅನುದಾನವನ್ನ ಬೇರೆ ಗ್ರಾಮಕ್ಕೆ ಹಾಕಿದ್ದಂತ ಅನುದಾನವನ್ನ ತೆಗೆದು ಅಲ್ಲಿ ಬದಲಿ ಕಾಮಗಾರಿಯನ್ನ ಮಾಡಿ ಸೂಲ್ಕುಂಟೆ ಗ್ರಾಮಕ್ಕೆ 50 ಲಕ್ಷ ಅನುದಾನವನ್ನ ಒದಗಿಸಿ, ಆ ಒದಗಿಸಿದಂತ ಅನುದಾನದಲ್ಲಿ ದೇವಸ್ಥಾನದ ಸುತ್ತಮುತ್ತ ಕಾಂಕ್ರೀಟ್ ರಸ್ತೆ ಮತ್ತೆ ಬೇರೆ ಬದಲಿ ರಸ್ತೆಯನ್ನು ಸಹ ನಿರ್ಮಾಣ ಮಾಡಿರ್ತಾರೆ. ಆ ಕೆಲಸದ ಕಾಮಗಾರಿಯನ್ನು ಸಹ ಇಲ್ಲಿದ್ದೇ ಊರಿನ ಯುವಕ ಆಂಜನಮೂರ್ತಿ ಮತ್ತೆ ನಮ್ಮ ಪಕ್ಕದ ಯುವ ಮುಖಂಡ ನವೀನ್ ಅವರು ಅವ್ರಿಗೆ ಸಹ ಗುತ್ತಿಗೆಯನ್ನ ಕೊಟ್ಟು, ನೀವೇ ಕಾಮಗಾರಿಯನ್ನ ಮಾಡಿ, ನಾನು ಸರ್ಕಾರದಲ್ಲಿ ಬಿಲ್ಲನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಹೇಳಿ ಆ ಕಾಮಗಾರಿಯನ್ನು ಸಹ ಗುಣಮಟ್ಟದಿಂದ ಮಾಡಿರ್ತಾರೆ. ಅವ್ರಿಗೂ ಸಹ ಒಳ್ಳೇದನ್ನ ಆಗ್ಲಿ ಅಂತ ಬಯಸಿ, ವಿಶೇಷವಾಗಿ ಈ ಗ್ರಾಮ ಮತ್ತೆ ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ
ಬಹಳಷ್ಟು ಗ್ರಾಮಗಳಲ್ಲಿ ವಿಶೇಷವಾಗಿ ಯುವಕರು ಧರ್ಮ ಕಾರ್ಯಗಳಲ್ಲಿ ತೊಡಕೊಂಡಿರುವಂಥದ್ದು ಈ ದಿನಗಳಲ್ಲಿ ಬೆಳವಣಿಗೆ ಅದ್ಭುತವಾಗಿ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಧರ್ಮ ಕಾರ್ಯ ಹಾಗೂ ಆಧ್ಯಾತ್ಮಿಕತೆಯಲ್ಲಿ ನಮ್ಮ ಯುವಕರು ಹೊರಟಿರುವಂತದ್ದು ಅವರ ಮುಂದಿನ ಶಕ್ತಿಯನ್ನು ತೋರ್ತದೆ. ಜೊತೆಗೆ ಶಾಸಕರು ಶ್ರೀನಿವಾಸ್ ಅವರು ನೆಲಮಂಗಲ ಶಾಸಕರು ಶ್ರೀನಿವಾಸ್ ಅವರು ಈ ಗ್ರಾಮಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನು ಮಾಡ್ತಾ, ಜೊತೆಗೆ ಸನಾತನ ಧರ್ಮ ಪರಂಪರೆಯಲ್ಲಿ ಇರತಕ್ಕಂಥ ಎಲ್ಲ ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಮಾಡ್ತಿರ್ತಕ್ಕಂಥದ್ದು ವಿಶೇಷವಾಗಿ ಸನಾತನ ಧರ್ಮಿಗಳಿಗೆ ಸಂತೋಷವನ್ನು ತಂದಿದೆ. ಶ್ರೀನಿವಾಸ್ ಅವರ ಕಾರ್ಯ ಒಂದೇ ವರ್ಗಕ್ಕೋ, ಒಂದೇ ಪಂಥಕ್ಕೋ, ಒಂದೇ ಧರ್ಮಕ್ಕೋ ಸೀಮಿತವಾಗದೆ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದ ಮಂಜುನಾಥ್, 20 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ನಾವು ನಿರ್ಮಾಣ ಮಾಡಿರುತ್ತೇವೆ. ಸೋರುತ್ತಿರುವ ಕಾರಣದಿಂದ ಆಲ್ಟ್ರೇಷನ್ ಮಾಡಿ ನಾವು ಮತ್ತೆ ನಮ್ಮ ಗ್ರಾಮಸ್ಥರು ಸೇರಿಕೊಂಡು ಅದ್ಧೂರಿಯಾಗಿ ಉದ್ಘಾಟನೆ ಮಾಡಿದ್ದೇವೆ. ಸೂಲ್ಕುಂಟೆ ಗ್ರಾಮಕ್ಕೆ ಇತಿಹಾಸವಿದೆ. ದೇವಸ್ಥಾನದ ಮಂಡಳಿಯಿಂದ ಬಂದಂತಹ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಸಹ ಮಾಡಲಾಗುತ್ತದೆ. ಈ ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸಿದ ದಾನಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಮತ್ತು ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಗ್ರಾಮ ದೇವತೆ ಕೊಲ್ಲಾಪುರದಮ್ಮನಿಗೆ ನನ್ನ ಪದದಾವರಲ್ಲಿ ನಮಸ್ಕಾರ ಮಾಡ್ತಾ, ಈ ನಮ್ಮ ಗ್ರಾಮ ಇತಿಹಾಸ ಒಂದೇ ಇರ್ತಕ್ಕಂಥ ನಮ್ಮ ಸೂಲ್ಕುಂಟೆ ಗ್ರಾಮ ಸುಮಾರು 200-300 ವರ್ಷಗಳಿರ್ತಕ್ಕಂಥ ಈ ದೇವಸ್ಥಾನ ಶಿಥಿಲಾವಸ್ಥೆ ಆಗಿದ್ದು, ಹಿಂದೆ ನಾವು 20 ವರ್ಷಗಳ ಹಿಂದೆ ಈ ದೇವಸ್ಥಾನ ಕಟ್ಟಿದ್ವಿ. ನಂತರ ಈಗ ಹೊಸದಲ್ಲಿ ಏನ್ ಸೋರ್ತಾ ಇತ್ತು ಅದನ್ನೇನೆ ಆಲ್ಟ್ರೇಷನ್ ಮಾಡಿ ಈ ದೇವಸ್ಥಾನನ ಅದ್ದೂರಿಯಾಗಿ ನಮ್ಮ ಗ್ರಾಮಸ್ಥರು ಹಾಗೂ ಶಾಸಕರು ಹಾಗೂ ಬೇರೆ ಬೇರೆ ದಾನಿಗಳಿಂದ ಈ ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡಿಸಿ ಇವತ್ತು ಎಲ್ಲರೂ ಪಾತ್ರರಾಗಿದ್ದಾರೆ. ಆದ್ರಿಂದ ಅವರಿಗೆಲ್ಲ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.